ನನ್ನ ವಿರುದ್ಧ ಬಳಸಿರುವ ಭಾಷೆಯಿಂದ ನನಗೆ ನೋವುಂಟಾಗಿದೆ. ಆ ಕಾರಣಕ್ಕೆ ಪ್ರಕರಣ ದಾಖಲಿಸಿದ್ದೇನೆ. ಚಿಂತಾಮಣಿ ಅಭಿವೃದ್ಧಿ ವಿಚಾರದಲ್ಲಿ ಯಾರು ಏನು ಬೇಕಾದರೂ ಮಾತನಾಡಬಹುದು, ಆದರೆ ನನ್ನ ವಿರುದ್ಧ ಬಳಸಿರುವ ಪದ ಸರಿಯಲ್ಲ ಎಂದು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಭಿವೃದ್ಧಿ ವಿಚಾರದಲ್ಲಿ ಏನು ಬೇಕಾದರೂ ಮಾತನಾಡಲಿ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಎಷ್ಟು ಶ್ರಮ ವಹಿಸಿದ್ದೇನೆ ಎಂದು ಎಲ್ಲರಿಗೂ ತಿಳಿದಿರುವ ವಿಷಯ ಎಂದು ಹೇಳಿದರು.
ಮಾತಾಡಿರ್ತಕ್ಕಂಥ, ಅವ್ರು ಬಳಸಿರ್ತಕ್ಕಂಥ ಭಾಷೆ ನನಗೆ ಹರ್ಟ್ ಆಗಿದೆ. ಹಾಗಾಗಿ ನಾನು ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದೇನೆ. ಪೊಲೀಸ್ನವರು ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದರ ಅದಕ್ಕಿಂತ ಇನ್ನು ಪೊಲೀಸ್ ಏನು ಇವಾಗ ದೂರನ್ನು ದಾಖಲು ಮಾಡ್ಕೊಂಡಿದ್ದಾರೆ, ಅವರು ಕ್ರಮ ತಗೊಳ್ತಾರೆ, ತನಿಖೆ ನಡೆಸ್ತಾರೆ. ತನಿಖೆಯಲ್ಲಿ ಯಾವ್ದು ನಿಜ ಏನು ಅನ್ನುವಂಥದ್ದನ್ನು ನೋಡಿ ಆಮೇಲೆ ಅವರು ಚಾರ್ಜ್ ಶೀಟ್ ಹಾಕ್ತಾರೆ. ಸಪೋರ್ಟ್ ಮಾಡಲಿ, ನಮ್ಮದೇನು ತಕರಾರಿಲ್ಲ, ನಮ್ಮದೇನೂ ತಕರಾರಿಲ್ಲ. ನಾನು ಈಗಾಗಲೇ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಪಕ್ಷಕ್ಕೆ ಅವರು ಹೋಗಿ ಹೋದ್ರು ಕೂಡ ನಮ್ಮದೇನೂ ತಕರಾರಿಲ್ಲ. ಅವ್ರು ಎಲ್ಲಾದರೂ ಹೋಗ್ಬೋದು, ಅವ್ರಿಗೆ ಸ್ವಾತಂತ್ರ್ಯ ಇದೆ. ಆದರೆ ರಾಜಕೀಯ ರಾಜಕಾರಣ ಮಾಡುವಂಥದ್ರಲ್ಲಿ ರಾಜಕೀಯನೂ ಮಾಡಲಿ, ನಮ್ಮದೇನೂ ಇಲ್ಲ. ಆದರೆ ಭಾಷೆ ಬಳಸುವಂಥದ್ದು ಇದೆಯಲ್ಲ, ಆ ಭಾಷೆ ಬಳಸುವಂಥದ್ದಕ್ಕೆ ಇತಿಮಿತಿ ಇರಬೇಕು. ಆದರೆ ಅವ್ಯಾಚ್ಯ ಶಬ್ದಗಳನ್ನು ಮಾತನಾಡುವಂಥದ್ದು ಸರಿ ಇಲ್ಲ. ಹಾಗಾಗಿ ನನ್ನ ವಿರುದ್ಧವಾಗಿ ಆ ಥರ ಮಾತನಾಡಿರೋದ್ರಿಂದ ನಾನು ದೂರು ಕೊಟ್ಟಿದ್ದೀನಿ. ಪೊಲೀಸ್ನವ್ರು ಮುಂದಿನ ಕ್ರಮ ತಗೊಳ್ತಾರೆ. ನಾವು ದೂರಂಥದ್ದು ಈಗ ನಾನು ಹೇಳ್ತಾ ಇದ್ದೀನಲ್ಲ, ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ, ಯಾರು ಎಲ್ಲಿ ಬೇಕಾದರೂ ಹೋಗ್ಬೋದು. ಈಗ ನಮ್ಮಿಂದ ಅವ್ರ ಕಡೆ ಮಾಜಿ ಶಾಸಕರ ಕಡೆ ಹೋಗಿದ್ದಾರೆ, ಶಾ ಮಾಜಿ ಶಾಸಕರ ಕಡೆಯಿಂದ ನಮ್ಮ ಕಡೆ ಬಂದಿದ್ದಾರೆ. ಇದೆಲ್ಲ ರಾಜಕಾರಣದಲ್ಲಿ ಇದೆಲ್ಲ ನಡೀತಾ ಇರ್ತದೆ. ಆದ್ರೆ ಮಾತಿದೆಯಲ್ಲ, ಆ ಭಾಷೆ ಇದೆಯಲ್ಲ, ಆ ಭಾಷೆ ಭಾಷೆಗೋಸ್ಕರ ಯಾವ ರೀತಿ ಭಾಷೆ ಬ ಮಾತನಾಡಿದ್ದಾರೆ ಅಂತ ನೋಡಿ ನೀವು. ಭಾಷೆಯಿಂದ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆ ಭಾಷೆ ಯಾವ ರೀತಿ ಬಳಸಿದ್ದಾರೆ ಅಂತ.
ಶಾಸಕರಿಗೆ ನಾವು ಮಾತಾಡೇ ಇಲ್ಲ, ಕಾಮನ್ ಆಗಿ ಮಾತಾಡಿದ್ದೀವಿ.
ಇನ್ಯಾರಿಗೆ ಮಾತಾಡಿ, ಯಾರಿಗೆ ಕಾಮನ್ ಆಗಿ ನೋಡ್ರಿ, ಒಬ್ಬ ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನನಗೆ ಆ ರೀತಿ ಭಾಷೆ ಬಳಸಿದ್ದಾರೆ ಅಂತ ಹೇಳಿದ್ರೆ ಇನ್ನು ಕಾಮನ್ ಮ್ಯಾನ್ಗೆ ಯಾವ ರೀತಿ ಭಾಷೆ ಬಳಸ್ತಾರೆ?
ಜನರ ಜೊತೆಗೆ ಕಾಮನ್ ಆಗಿ ಮಾತಾಡಿದ್ದೀವಿ.
ಅದಕ್ಕಾಗಿ ನಾನು ದಾ ದೂರು ದಾಖಲು ಮಾಡಿದ್ದೀನಿ. ಪೊಲೀಸ್ನವ್ರು ಏನು ಕ್ರಮ ತಗೊಳ್ತಾರೋ ನೋಡೋಣ.
ಸರ್, ಇನ್ನೊಂದು ಮಾತು ಹೇಳಿದ್ದಾರೆ ಇವತ್ತು, ನಮ್ಮ ಭಾಗದಲ್ಲಿ ನಾಲ್ಕು ಸಾವಿರ ಜನ ನನಗಾಗಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಒಂದು ಮಾತು ಮಾತಾಡಿದ್ದಾರೆ ಇವತ್ತು.
ಏನಂತ, ಹತ್ತು ಸಾವಿರ ಜನ ಸಪೋರ್ಟ್ ಮಾಡಲಿ, ಕಾನೂನು ಕಾನೂನೇ, ಕಾನೂನು ನನಗೂ ಶಾಸಕರಿಗೂ ಒಂದೇ, ಕಾಮನ್ ಮ್ಯಾನ್ಗೂ ಒಂದೇ. ಸಪೋರ್ಟ್ ಇದ್ದಾರೆ ಅಂತ ಹೇಳಿ ಏನು ಬೇಕಾದರೂ ಮಾತನಾಡ್ಬೋದು ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ಸಂವಿಧಾನ ಇದೆ, ಇತಿಮಿತಿ ಇರಬೇಕು ಯಾರಿಗೇ ಆಗಲಿ. ನಾನು ಹದಿನಾಲ್ಕು ವರ್ಷ ಆಯ್ತು ಈ ಕ್ಷೇತ್ರಕ್ಕೆ ಕಾಲಿಟ್ಟು, ಆದರೆ ನಮ್ಮ ಪಕ್ಷದವ್ರಿಗಾಗಲಿ ವಿರೋಧ ಪಕ್ಷದವ್ರಿಗಾಗಲಿ ನಾವು ಸಾರ್ವಜನಿಕವಾಗಿ ಹೇಗೆ ನಡ್ಕೊಬೇಕು ಅನ್ನುವಂಥದ್ದನ್ನ ಮಾಡ್ಕೊಂಡು ಬಂದಿದ್ದೇವೆ. ನಾವೆಲ್ಲೂ ಕೂಡ ರಾಜಕೀಯವಾಗಿ ಅಥವಾ ನಮಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ಯಾಚ ಶಬ್ದಗಳನ್ನ ಈ ಕ್ಷೇತ್ರದಲ್ಲಿ ಎಲ್ಲೂ ನಾನು ಬಳಸಿಲ್ಲ. ನಾವು ಗೌರವಯುತವಾಗಿ ನಡ್ಕೊಂಡು ಬರ್ತಾ ಇದ್ದೀವಿ. ಅವರು ಇವಾಗ ಯಾವ ಪಕ್ಷಕ್ಕಾದ್ರೂ ನಮ್ದು ಏನೂ ತಕರಾರಿಲ್ಲ ಅಂತ ಹೇಳ್ತೀನಲ್ಲ. ನಾನು ಕಳೆದ ಆರು ತಿಂಗಳಿಂದನೇ ಹಿಂದೆ ಹೇಳಿದ್ದೇನೆ, ನಮಗೆ ಬೇಡಪ್ಪ ದೊಡ್ಡವ್ರ ಸಹವಾಸ ನಮಗೆ ಬೇಡ ಅಂತ. ಆದರೆ ಆ ಭಾಷೆ ಬಳಸಿರೋದಿದೆಯಲ್ಲ, ನೀವು ಅದನ್ನ ನೋಡಿ ಒಂದ್ಸಾರಿ ವಿಡಿಯೋ ಕ್ಲಿಪ್ಪಿಂಗ್ ನೋಡಿ ನೀವು. ಅದಕ್ಕೆ ನಾನು ದೂರು ಕೊಟ್ಟಿದ್ದೀನಿ, ದಾಖಲಾಗಿದೆ. ಅವ್ರ ಮುಂದಿನ ಕ್ರಮ ಪೊಲೀಸ್ನವರು ಏನು ತನಿಖೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ ನೋಡೋಣ.
ಸರ್ ನಮ್ಗೆ
ಹೇಳೋದು ನಮ್ಮೂರಿಗೆ ಒಂದು ಬಿಡಿ ಕಾಸು ಕೊಟ್ಟಿಲ್ಲ, ನಮ್ಮ ಪಂಚಾಯತಿಗೆ ಮಾಡಿಲ್ಲ, ನಮ್ಮ ಹೋಬಳಿಯಲ್ಲಿ ಏನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿ. ಆದ್ರೆ ಭಾಷೆ, ಆ ಭಾಷೆ ಬಳಸಿದ್ರಲ್ಲ, ಅದನ್ನ ನಾನು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರು ಹೇಳಿ ಇಡೀ ಕ್ಷೇತ್ರದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳಿ ರಾಜಕೀಯವಾಗಿ ಮಾಡಲಿ. ಈಗ ಹಿಂದೆ ಬೇರೆ ಬೇರೆಯವರು ಕೂಡ ನೂರಾರು ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ರು, ಆದ್ರೆ ಈ ಭಾಷೆ ಬಳಸಿಲ್ಲ ಅವರು. ಈ ಭಾಷೆ ಬಳಸಿಲ್ಲ. ಯಾಕೆ ಬಳಸ್ಬೇಕು ಇವರು? ಯಾರು ಇವ್ರಿಗೆ ಯಾಕೆ ಕಾನೂನನ್ನ ಕೈಗೆ ತಗೊಳ್ಳುವಂಥದ್ದು ಕೊಟ್ಟಿರ್ತಕ್ಕಂಥದ್ದು? ಹಾಗಾಗಿ ಅದಕ್ಕೆ ನಾವು ಆ ಭಾಷೆ ಬಳಸೋರು ಅಂತಾರಲ್ಲ. ನಮ್ಮ ತಂದೆ ತಾಯಿಗಳು ನಮಗೆ ಸಂಸ್ಕಾರ ಕಲಿಸಿದ್ದಾರೆ. ನಾವು ಅಂಥ ಭಾಷೆ ನಾವು ಮಾತಾಡಲ್ಲ, ನಮ್ಗೆ ಗೊತ್ತಿಲ್ಲ, ನಾವು ಅಂಥ ಭಾಷೆ ಬಳಸೋದಿಲ್ಲ. ಹಾಗಾಗಿ ನಾನು ಕಾನೂನಿನ ನೆರವಿಗೆ ಹೋಗಿದ್ದೀನಿ. ಕಾನೂನು ಇವತ್ತು ನನ್ನ ದೂರನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಅವ್ರ ಮುಂದಿನ ತನಿಖೆ ಕ್ರಮ ಏನೇನು ಮಾಡ್ತಾರೆ ನೋಡೋಣ.
ಓಕೆ.